ಬೇಕೇ ಬೇಕು. ಪೌರ ಕಾರ್ಮಿಕರ ವೇತನ ಪಾವತಿಯನ್ನು ಬಿಡುಗಡೆ ಮಾಡಲೇಬೇಕು. ಪೌರ ಕಾರ್ಮಿಕರ ಒಂಬತ್ತು ತಿಂಗಳ ವೇತನವನ್ನು ಬಾಕಿ ಬಿಡುಗಡೆ ಮಾಡಲೇಬೇಕು. ಬೇಕೇ ಬೇಕು. ಪೌರ ಕಾರ್ಮಿಕರ ಕಷ್ಟಗಳನ್ನು ಈಡೇರಿಸಲು ಪೌರಾಯುಕ್ತರು ಇಲ್ಲಿಗೆ ಸ್ಥಳಕ್ಕೆ ಬರಲೇಬೇಕು.
ಪೌರ ಕಾರ್ಮಿಕರನ್ನು ಪೌರ ಕಾರ್ಮಿಕರು ಬೀದಿಗಿಳಿಸುವ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ.
ಪೌರ.
ಬಾಕಿ ವೇತನವನ್ನು ಈ ಕೂಡಲೇ ಕೊಡಲೇಬೇಕು. ಒಂಬತ್ತು ತಿಂಗಳು ಬಾಕಿ ವೇತನವನ್ನು ಈ ತಿಂಗಳು ಇದೇ ತಕ್ಷಣ ಕೊಡಲೇಬೇಕು. ಒಂಬತ್ತು ತಿಂಗಳು ಬಾಕಿ ವೇತನವನ್ನು ಈ ತಕ್ಷಣ ಕೊಡಲೇಬೇಕು. ಪೌರ ಕಾರ್ಮಿಕರನ್ನು ಬೀದಿಗೆ ತಳ್ಳಿರುವ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ಬಾಕಿ ವೇತನವನ್ನು ಈ ತಕ್ಷಣ ಕೊಡಲೇಬೇಕು. ಗುತ್ತಿಗೆ ಕೆಲಸ ಬೇಡವೇ ಬೇಡ. ಕೋಲಾರ ನಗರಸಭೆಯಲ್ಲಿ ಹೊರಗುತ್ತಿಗೆ ಪೌರಸೇವಾ ಕೆಲಸ ಮಾಡ್ತಾ ಇರುವಂಥ ಕಾರ್ಮಿಕರಿಗೆ ಸುಮಾರು ಒಂಬತ್ತು ತಿಂಗಳಿಂದ ವೇತನವನ್ನು ಕೊಟ್ಟಿಲ್ಲ. ಇದರಲ್ಲಿ ಮುಖ್ಯವಾಗಿ ಘನತ್ಯಾಜ್ಯ ವಿಲೇವಾರಿ ಮಾಡುವ ಚಾಲಕರಿಗೆ ಎಂಟು ತಿಂಗಳು, ಯು ಜಿ ಡಿ ಕಾರ್ಮಿಕರಿಗೆ ಎಂಟು ತಿಂಗಳು, ಎಸ್ ಡಬ್ಲ್ಯೂ ಎಮ್ ಕಾರ್ಮಿಕರಿಗೆ ಒಂಬತ್ತು ತಿಂಗಳು, ಆಟೋ ಸಹಾಯಕರಿಗೆ ಎಂಟು ತಿಂಗಳು, ಲ್ಯಾಂಡ್ ಫೀಲ್ಡ್ ಕಾರ್ಮಿಕರಿಗೆ ಆರು ತಿಂಗಳು ವೇತನವನ್ನು ಕೊಟ್ಟಿಲ್ಲ. ಇವರಿಗೆ ಪ್ರತಿ ತಿಂಗಳು ವೇತನ ಕೊಡಬೇಕಂತ ಬಿಟ್ಟು ಸರ್ಕಾರದ ಕಾನೂನು ಇದ್ದರೂ ಸಹ ಒಂಬತ್ತು ತಿಂಗಳಿನ ವೇತನ ಕೊಟ್ಟಿಲ್ಲ. ಕಳೆದ ಒಂಬತ್ತು ತಿಂಗಳಿಂದ ಇವರು ವೇತನವನ್ನು ಕೊಡದೇ ಇರೋದ್ರಿಂದ ಇವ್ರ ಕುಟುಂಬಗಳು ಅತ್ಯಂತ ಸಂಕಷ್ಟದ ಪರಿಸ್ಥಿತಿಯಲ್ಲಿ ಪರಿಸ್ಥಿತಿನ ಎದುರಿಸಿ ಕುಟುಂಬ ಜೀವನ ಮಾಡುವಂಥದ್ದಾಗಿದೆ. ಮೀಟ್ರಿಗೆ ಬಡ್ಡಿಗೆ ಅಲ್ಲಿ ಇಲ್ಲಿ ಸಾಲ ಸಾಲ ಮಾಡಿ ತಗೊಂಬಂದು ಅವರು ಜೀವನವನ್ನು ಮಾಡಿಸೋ ಮಾಡುವಂಥ ಪರಿಸ್ಥಿತಿ ಇದೆ. ಅದೇ ಅಧಿಕಾರಿಗಳಿಗೂ ಒಂಬತ್ತು ತಿಂಗಳಿಂದ ವೇತನ ಕೊಡದೆ ಬೇರೆ ಬೇರೆ ಕಾರಣಗಳು ಹೇಳ್ಕೊಂಡು ಮುಂದುವರ್ಸ್ಕೊಂಡು ಮುಂದುವರ್ತಾ ಇರೋದು ಅತ್ಯಂತ ಅಮಾನುಷವಂಥದ್ದು. ತಕ್ಷಣ ಅವರ ವೇತನ ಕೊಡಬೇಕು. ಅದ್ರ ಜೊತೆಗೆ ಈ ದಿನ P F E S I ಹಣವನ್ನು ಪಾವತಿ ಮಾಡುತ್ತಿರೋ ಬಗ್ಗೆ ಖಚಿತಪಡಿಸಬೇಕು. ಮತ್ತು ಆರೋಗ್ಯ ಕಾರ್ಡನ್ನು ಅವರ ಒಂದು ಕೊ ಒಬ್ಬರಿಗೆ ಮಾತ್ರ ಕಾರ್ಮಿಕರಿಗೆ ಮಾತ್ರ ಕೊಟ್ಟಿದ್ದಾರೆ, ಇಡೀ ಕುಟುಂಬಕ್ಕೆ ಆ ಕಾರ್ಡನ್ನು ಕೊಡಬೇಕು. ಮತ್ತು ಇ ಎಸ್ ಐ ವಂತಿಗೆಯನ್ನು ಕಟ್ಸ್ಕೊತಾ ಇದ್ದಾರೆ, ಅವ್ರಿಗೆ ಇ ಎಸ್ ಐ ಕಾರ್ಡನ್ನು ಇದು ಇಲ್ಲಿಯ ತನಕ ಕೊಟ್ಟಿಲ್ಲ. ಮತ್ತು ಎಫ್ ಬಿ ಎಸ್ ಅಂತ ಬಿಟ್ಟು ಅವ್ರಿಗೆ ಸ್ವಲ್ಪ ಜನಕ್ಕೆ ಕೊಡಬೇಕಾಗಿದೆ, ಅದನ್ನು ಕೊಡಬೇಕು. ಅಧಿಕಾರಿಗಳು ಈ ತಕ್ಷಣ ಅವರ ವೇತನವನ್ನು ಮತ್ತು ಈ ಈ ಬೇಡಿಕೆಗಳನ್ನ ಈಡೇರಿಸದ ಈಡೇರಿಸದೇ ಇದ್ದರೆ ಈ ಹೋರಾಟವನ್ನು ಅನಿರ್ದಿಷ್ಟವಾದ ಮುಂದುವರಿಸ್ತೀರಿ. ಹಾಗಾಗಿ ಈ ತಕ್ಷಣ ಅಧಿಕಾರಿಗಳು ಇವರ ಸಮಸ್ಯೆಗಳಿಗೆ ಸ್ಪಂದಿಸಿ ಬೇಡಿಕೆಗಳನ್ನ ಈಡೇರಿಸಬೇಕಂತ ಹೇಳ್ಬಿಟ್ಟು ನಾವು ಅವರಲ್ಲಿ ಮನವಿ ಮಾಡ್ತಾಯಿದ್ದೀರಿ.
ಸರ್, ನನ್ನ ಹೆಸರು ನಾಗಮಣಿ ಅಂತ. ನಾನು ಹೊರಗುತ್ತಿಗೆ ಕಾರ್ಮಿಕದಲ್ಲಿದ್ದೀನಿ. ನನ್ನ ಹೆಸರು ನಾಗಮಣಿ ಅಂತ. ನಾನು ಹೊರಗುತ್ತಿಗೆಯಲ್ಲಿದ್ದೀನಿ, ಕೆಲಸ ಮಾಡ್ತಿದ್ದೀನಿ. ನಮಗೆ ಸಂಬಳ ಸರಿಯಾಗಿ ಕೊಡ್ತಿಲ್ಲ, ಒಂಬತ್ತು ತಿಂಗಳದ್ದು ಬಾಕಿ ಇದೆ. ನಮಗೆ ಸಹ ಕಷ್ಟ ಆಗ್ತಿದೆ. ಸ್ಕೂಲ್ ಫೀಸೇ ಆಗಲಿ, ಮಕ್ಕಳಿಗೆ ಸ್ಕೂಲ್ ಫೀಸೇ ಆಗಲಿ, ರೇಷನ್ ಆಗಲಿ, ಮನೆ ಬಾಡಿಗೆ ಆಗಲಿ ತುಂಬ ಕಷ್ಟ ಆಗ್ತಿದೆ. ನಮಗೇನಿದ್ರು ಎಲ್ಲ ಕ್ಲಿಯರ್ ಮಾಡಬೇಕಂತ ನಾವೆಲ್ಲರೂ ಕೋರ್ಕೊತಾ ಇದ್ದೀವಿ. ಆದಷ್ಟು ಬೇಗ ನಮ್ಗೆ ಕ್ಲಿಯರ್ ಮಾಡಬೇಕು ಅಷ್ಟೇ ಸರ್.